ಸರ್, ಅಣ್ಣ ಅವ್ರದ್ದೇನು ಡೈಲಾಗೇ ಬೇಕಾಗಿಲ್ಲ ಸರ್. ನಾನು ಒಂದು ಸಿನಿಮಾಗೆ ಹೋಗಿದ್ದೀನಿ, ಸಂತೋಷ್ ಥಿಯೇಟ್ರು, ನರ್ತಕಿ ಮರ್ತೋಗಿದ್ದೀನಿ. ಇಡೀ ಕ್ರೌಡ್ ಇದೆ, ಕಿಕ್ಕಿರಿದು ಇದೆ. ಆ ಸಿನಿಮಾ ಯಾಕೋ ಒಂದು ಹತ್ತು ನಿಮಿಷ ಕಿರ್ಚಾಡಿದ್ರು. ಆಮೇಲೆ ಎಲ್ಲೋ ಒಂದು ಒಂದು ಸಣ್ಣದಾಗಿ ಒಂದು ಡ್ರಾಪ್, ಅಂದರೆ ಒಂದು ಡ್ರಾಪ್, ತಾಯಿ ಮಗನ ಸೆಂಟಿಮೆಂಟ್ ಸೀನು, ಲೀಲಾತಮ್ಮ ಅನಿಸುತ್ತೆ. ಅಣ್ಣ ಅವ್ರು ಸೈಲೆಂಟಾಗಿ ಕೂತಿದ್ದಾರೆ, ಇಡೀ ಥಿಯೇಟ್ರ್ ಸೈಲೆಂಟಾಗಿದೆ, ಅಂದರೆ ವಿಜಿಲ್ ಕಾಯ್ತಾ ಇದ್ದಾರೆ. ಅವರು ಜಾಮೂನ್ ತಿಂತೀಯೇನೋ ಅಂದರು. ಅಣ್ಣ ಅವರು ಹ್ಞೂ ಅಂದರು. ಜಾಮೂನ್ನ ಕೊಟ್ಟರು. ಸ್ಪೂನ್ ಬೇಕೇನೋ ಅಂದರು. ಅಣ್ಣ ಅವರು ಡ್ರೈ ಜಾಮೂನ್ ಸ್ಪೂನ್ ಯಾಕೆ ಅಂದರು. ಇಷ್ಟೇ ಸರ್, ಇಡೀ ಥಿಯೇಟ್ರು ವಿಜಿಲ್ ಹೊಡಿತಾ ಇದೆ. ಏನು ಅಂದರೆ ಅಣ್ಣನಿಗೆ ಸ್ಪೂನೇ ಬೇಡ ಅಂತ.
ಅಣ್ಣವ್ರಿಗೆ ಜಾಮೂನ್ ತಿನ್ನಕ್ಕೆ ಸ್ಪೂನ್ ಬೇಡ.
ಅಣ್ಣ ಅವ್ರ ಪಿಕ್ಚರ್ ಡೈಲಾಗೇ ಬೇಡ ಸರ್, ಅಣ್ಣ ಸಾಕು, ಅವ್ರು ಉಸಿರಾಡಿದ್ರೆ ಸಾಕು ನಮಗೆ ವಿಜಿಲ್ ಹೊಡಿಯೋಕ್ಕೆ.
ನಾನು ಯಾವುದೋ ಪಿಕ್ಚರ್ ಬರ್ತಿದ್ದೆ ಸರ್, ಏನೋ ನಿನ್ ಟ್ಯಾಲೆಂಟ್ ಅಂದ್ರೆ ಸ್ಟ್ರಾ ಇಲ್ಲದೆ ಎಳ್ನೀರು ಕುಡಿತೀನಿ.